ಕೊರೋನಾ ಬಗ್ಗೆ ಕೋಡಿ ಶ್ರೀಗಳು ಸ್ಫೋಟಕ ಭವಿಷ್ಯ ನುಡಿದಿದ್ದಾರೆ. ಮತ್ತೆ ವಾಯು ರೂಪದಲ್ಲಿ ಬಾಧೆ ಅಪ್ಪಳಿಸಿಲ್ಲ ಅಪ್ಪಳಿಸುತ್ತೆ ಅಂತೇಳಿ ಭವಿಷ್ಯ ನುಡಿದಿರೋದು. ಐದು ವರ್ಷ ಮಹಾಮಾರಿ ಬೇರೆ ಬೇರೆ ರೂಪದಲ್ಲಿ ಇರಲಿದೆ. ಕೋಡಿ ಶ್ರೀಗಳ ಭವಿಷ್ಯ ಇದು. ಮತ್ತೆ ವಾಯು ರೂಪದಲ್ಲಿ ಬಾಧೆ ಅಪ್ಪಳಿಸಲಿದೆ. ಐದು ವರ್ಷ ಮಹಾಮಾರಿ ಬೇರೆ ಬೇರೆ ರೂಪದಲ್ಲಿ ಇರುತ್ತೆ ಅಂತ. ಉಸಿರಾಟಕ್ಕೆ ತೊಂದರೆಯಾಗಿ ಸಾವು ನೋವುಗಳಾಗುತ್ತೆ. ಲೋಕಕ್ಕೆ ವಾಯು ಜಲದಿಂದ ಐದು ವರ್ಷ ಗಂಡಾಂತರ ಇದೆ ಅನ್ನುವಂಥ ಭವಿಷ್ಯ ನುಡಿದಿದ್ದಾರೆ. ಹಿಮಾಲಯ ಕರಗಿ ದೆಹಲಿವರೆಗೆ ತಲುಪಲಿದೆ. ಮೇಘ ಸ್ಫೋಟದ ಸಾಧ್ಯತೆಗಳು ಇದ್ದಾವೆ. ಇನ್ನು ಭೂಕಂಪ ಕೂಡ ಸಂಭವಿಸುತ್ತೆ ಅನ್ನುವಂಥ ಸ್ಫೋಟಕ ಭವಿಷ್ಯ ನುಡಿದಿರೋದು ಕೋಡಿ ಶ್ರೀಗಳು. ಇನ್ನು ಯುದ್ಧದ ಭೀತಿ ಮತ್ತೆ ಪ್ರಾರಂಭ ಆಗಲಿದೆ ಅನ್ನುವಂಥ ಭವಿಷ್ಯವನ್ನು ನುಡಿದಿದ್ದಾರೆ. ಕೆಲವು ದೇಶ ಅಳಿದು ಹೋಗಿ ಹೊಸ ದೇಶಗಳು ಉತ್ಪತ್ತಿಯಾಗ್ತವೆ. ಅನೇಕ ರಾಜಕೀಯ ಮುಖಂಡರಿಗೆ ಸಾವು ಎದುರಾಗುತ್ತೆ ಹಾಗೂ ಸಾವಿನ ಭಯ ಇದೆ. ಯುದ್ಧದ ಭೀತಿ ಮತ್ತೆ ಪ್ರಾರಂಭ ಆಗುತ್ತೆ ಅಂತ ಬೆಳಗಾವಿಯಲ್ಲಿ ಶಿವಾನಂದ ಶಿವಯೋಗಿ ರಾಜೇಂದ್ರ ಶ್ರೀಗಳು ಭವಿಷ್ಯ ನುಡಿದಿದ್ದಾರೆ.
ಈ ಸಂವತ್ಸರ ಫಲದಲ್ಲಿ ಒಂದು ಹೊಸ ರೋಗ ಬರೋ ಸೂಚನೆ ಇದೆ, ಆಗಲೇ ಬಂದಿದೆ. ಇನ್ನು ಐದು ವರ್ಷ ತನಕ ಇರುತ್ತೆ ಇದು. ಇದು ಮತ್ತು ಆವರಿಸುತ್ತೆ ಇದು ರೋಗ, ಮತ್ತೊಂದು ರೂಪವನ್ನು ತಾಳ್ತದೆ.
ಇದು ಏನು ಹಳೇದು ಬಂದಿತ್ತು ಕೊರೋನಾ, ಅದೇ ಸೇಮ್ ಮತ್ತೊಂದು ರೂಪ ತಾಳತ್ತಂತ್ರಿ
ಅದೇ ರೂಪ ವಾಯು ರೂಪದಲ್ಲಿ ಬರುತ್ತೆ ಈ ಸಲ, ವಾಯು ರೂಪದಲ್ಲಿ.
ವಾಯು ರೂಪದಲ್ಲಿ. ಸೊ ಜನ ಏನು ಮುಂಜಾಗ್ರತೆ ತಗೋಬೇಕು ಅಂತ ಹೇಳ್ತೀರಿ ನೀವು?
ದೇವ್ರ ಪ್ರಾರ್ಥನೆ ಮಾಡೋಕೆ ಇನ್ನೇನು ಇದರಲ್ಲಿ ಅಲ್ವೇ?
ಹ್ಞೂ
ಎಲ್ಲ ವಾಯು ಮಾಲಿನ್ಯ ಆಗಿದೆ, ಭೂ ಮಾಲಿನ್ಯ ಆಗಿದೆ, ಜಲ ಮಾಲಿನ್ಯ ಆಗಿದೆ, ಯಾವುದೂ ಒಳ್ಳೆಯ ರೀತಿ ನಮಗೆ ಸಿಗ್ತಾ ಇಲ್ಲ. ಕೊನೆ ಹಿಂಗಾರಿಂದ ಅದು ಸ್ವಲ್ಪ ಹುಷಾರಿರೋದು ಒಳ್ಳೆ, ಪ್ರಿಕಾಷನ್ಸ್ ಇರೋದು ಒಳ್ಳೆಯದು. ಈ ಸಲ ಬರುವಂಥ ಕಾಯಿಲೆ ಘೋರವಾಗಿದೆ. ವಾಯು ರೂಪದಲ್ಲಿರೋದು ಒಂದು ಕಫ ಈ ಥರ ಒಂದು ಉಸಿರಾಟಕ್ಕೆ ತೊಂದರೆಯಾಗಿ ಶಿರ ತನಕ ಹೋಗಿ ಮನುಷ್ಯನಿಗೆ ಸಾವು ಬರೋ ಲಕ್ಷಣ ಭಾಳ ಇದೆ.
ದೊಡ್ಡ ಗಂಡಾಂತರ ಇದೆ ಅಂತಂತ ಇನ್ನು ಐದು ವರ್ಷ ಐದು ವರ್ಷ
ಅದೇ ಲೋಕಕ್ಕೆ ಲೋಕಕ್ಕೆ ಇದೆ ಈ ಕಾಯಿಲೆ. ಐದು ವರ್ಷ ತನಕ ಸಿಂಪ್ಟಮ್ಸ್ ಇರುತ್ತೆ, ಅಂದರೆ ಕಮ್ಮಿ ಆಗುತ್ತೆ, ಹೋಗುತ್ತೆ, ಬರುತ್ತೆ.
ಹ್ಞೂ
ಇದರ ಆಯುಷ್ ಐದು ವರ್ಷ ಇದೆ. ಈಗ ನಾಲ್ಕು ಮೊನ್ನೆ ಹೇಳಿದ್ನಲ್ಲ, ವಾಯು ಜಾಸ್ತಿ ಇದೆ, ಇದೆ ಜಲದ್ದು ಜಾಸ್ತಿ ಇದೆ, ಮೇಘಸ್ಫೋಟ ಆಗೋ ಲಕ್ಷಣ ಭಾಳ ಇದೆ, ಹಿಮಾಲಯದಿಂದ ಅಪಾಯ ಇದೆ, ಅದು ಡೆಲ್ಲಿವರೆಗೆ ಆವರಿಸ್ತದೆ. ಮತ್ತು ಭೂಕಂಪಗಳು ಭಾಳ, ಜನಗಳ ಸಾವು ನೋವು, ಮತೀಯ ಗಲಭೆ ಹೆಚ್ಚು, ಅರಸ ನರಮನೆಗೆ ಕಾರ್ಮೋಡ ಕವಿದಿತ್ತು. ಈ ಸಂವತ್ಸರ ಫಲದಲ್ಲಿ ಒಂದು ಹೊಸ ರೋಗ ಬರೋ ಸೂಚನೆ ಇದೆ, ಆಗಲೇ ಬಂದಿದೆ. ಇನ್ನು ಐದು ವರ್ಷ ತನಕ ಇರುತ್ತೆ ಇದು. ಇದು ಮತ್ತು ಆವರಿಸುತ್ತೆ ಇದು ರೋಗ, ಮತ್ತೊಂದು ರೂಪವನ್ನು ತಾಳ್ತದೆ.
ಇದು ಏನು ಹಳೇದು ಬಂದಿತ್ತು ಕೊರೋನಾ, ಅದೇ ಸೇಮ್ ಮತ್ತೊಂದು ರೂಪ ತಾಳತ್ತಂತ್ರಿ
ಅದೇ ರೂಪ ವಾಯು ರೂಪದಲ್ಲಿ ಬರುತ್ತೆ ಈ ಸಲ, ವಾಯು ರೂಪದಲ್ಲಿ.
ವಾಯು ರೂಪದಲ್ಲಿ. ಸೊ ಜನ ಏನು.